ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಒಂದು ಕಾಲದಲ್ಲಿ ಒಬ್ಬ ರಾಜನ ಆಸ್ಥಾನದಲ್ಲಿ ಬಹಳ ಬುದ್ಧಿವಂತ ಮಂತ್ರಿ ಇದ್ದನು. ಈ ಮಂತ್ರಿಯು ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ನೀಡುತ್ತಿದ್ದನು ಮತ್ತು ರಾಜನು ಅವನನ್ನು ಕೇಳದೆ ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಇದರ ಫಲವಾಗಿ ಆಸ್ಥಾನದಲ್ಲಿರುವ ಇತರ ಜನರು ಆ ಮಂತ್ರಿಯ ಬಗ್ಗೆ ಅಸೂಯೆ ಪಡುತ್ತಿದ್ದರು. ಒಂದು ದಿನ ರಾಜನು ಮಂತ್ರಿಯನ್ನು ನೋಡಿ ಹೇಳಿದನು, ನೀವು ತುಂಬಾ ಬುದ್ಧಿವಂತರು, ಆದರೆ ನಿಮ್ಮ ಮಗ ತುಂಬಾ ಮೂರ್ಖನು, ಅವನಿಗೆ ಯಾವುದೂ ಅರ್ಥವಾಗುವುದಿಲ್ಲ. ಮಂತ್ರಿಯು ಆಶ್ಚರ್ಯಚಕಿತನಾಗಿ, ಏಕೆ ಹೀಗೆ ಹೇಳುತ್ತಿದ್ದೀರಿ? ನನ್ನ ಮಗ ಏನು ಮಾಡಿದ್ದಾನೆ ಎಂದು ರಾಜನನ್ನು ಕೇಳಿದನು. ಅದಕ್ಕೆ ರಾಜನು ಹೇಳಿದನು, ಪ್ರತಿದಿನವೂ ನಾನು ಜನರನ್ನು ಭೇಟಿ ಮಾಡಲು ಹೋದಾಗ ನಿಮ್ಮ ಮಗನೂ ಕೂಡ ಮಾರುಕಟ್ಟೆಯಲ್ಲಿ ಇರುತ್ತಾನೆ. ನಾನು ಅವನಿಗೆ ಪ್ರತಿದಿನವೂ ಈ ರೀತಿ ಕೇಳುತ್ತೇನೆ, ಚಿನ್ನ ಅಥವಾ ಬೆಳ್ಳಿ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆ ಬಾಳುತ್ತದೆ? ಮತ್ತು ಪ್ರತಿಬಾರಿಯೂ ಅವನು ಬೆಳ್ಳಿ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ನಂತರ ಆಸ್ಥಾನದಲ್ಲಿ ಎಲ್ಲರೂ ನಗುತ್ತಾರೆ. ಮಂತ್ರಿಯು ಕೋಪಗೊಂಡು ಯಾವುದೇ ಉತ್ತರ ನೀಡದೆ ಮನೆಗೆ ಹೋದುತ್ತಾನೆ ಮತ್ತು ಮನೆಗೆ ಹೋದಾಗ ಅವನು ತನ್ನ ಮಗನನ್ನು ಕೇಳುತ್ತಾನೆ, ಏನು, ನೀನು ಪ್ರತಿದಿನವೂ ಯಾಕೆ ಬೆಳ್ಳಿ ಎಂದು ಹೇಳುತ್ತೀಯೇ? ಅದು ಸರಿ ಉತ್ತರವಲ್ಲ. ಮಗನು ಹತಾಶೆಯಿಲ್ಲದೆ ಉತ್ತರಿಸುತ್ತಾನೆ, ತಂದೆ, ಪ್ರತಿದಿನವೂ ರಾಜನು ನನ್ನ ಮುಂದೆ ಎರಡು ನಾಣ್ಯಗಳನ್ನು ಇಡುವನು, ಒಂದು ಚಿನ್ನದ ನಾಣ್ಯ ಮತ್ತು ಒಂದು ಬೆಳ್ಳಿಯ ನಾಣ್ಯ, ಹೆಚ್ಚು ಬೆಲೆಬಾಳುವುದನ್ನು ಆರಿಸಿ ಎಂದು ಕೇಳುತ್ತಾನೆ. ಆದರೆ ನಾನು ಸದಾ ಬೆಳ್ಳಿಯ ನಾಣ್ಯವನ್ನು ಆಯ್ಕೆ ಮಾಡುತ್ತೇನೆ. ಹೀಗಾಗಿ ಅವನು ನಗುತ್ತಾ ಹೋಗುತ್ತಾನೆ. ಅದಕ್ಕೆ ಮಂತ್ರಿಯು, ನೀನು ಯಾಕೆ ಪ್ರತಿದಿನವೂ ಬೆಳ್ಳಿಯ ನಾಣ್ಯವನ್ನು ಆಯ್ಕೆ ಮಾಡುತ್ತೀಯೇ ಎಂದು ಕೇಳುತ್ತಾನೆ. ಮಗನು ತನ್ನ ತಂದೆಯನ್ನು ತನ್ನ ಕೋಣೆಗೆ ಕರೆದೊಯ್ಯುತ್ತಾನೆ, ಪೆಟ್ಟಿಗೆಯನ್ನು ತೆರೆಯುತ್ತಾನೆ. ಆ ಪೆಟ್ಟಿಗೆಯಲ್ಲಿ ಬೆಳ್ಳಿ ನಾಣ್ಯಗಳು ತುಂಬಿದ್ದವು. ಅದನ್ನು ತೋರಿಸಿ ಮಗನು ಹೇಳುತ್ತಾನೆ, ತಂದೆ, ಇವು ರಾಜನು ನನಗೆ ಕೊಟ್ಟ ನಾಣ್ಯಗಳು. ನಾನು ಚಿನ್ನವನ್ನು ಆಯ್ಕೆ ಮಾಡಿದರೆ ಅವನು ಈ ಪ್ರಶ್ನೆಯನ್ನು ಕೇಳುವುದನ್ನು ನಿಲ್ಲಿಸುತ್ತಿದ್ದ ಮತ್ತು ನಾನು ಇನ್ನೂ ಬೆಳ್ಳಿ ನಾಣ್ಯಗಳನ್ನು ಪಡೆಯುವುದನ್ನು ನಿಲ್ಲಿಸಬೇಕಾಗುತ್ತಿತ್ತು. ಆದರೆ ನಾನು ಬೆಳ್ಳಿಯನ್ನು ಆಯ್ಕೆ ಮಾಡಿದಾಗ ಅವನು ನಗುತ್ತಿದ್ದ ಮತ್ತು ಇನ್ನೂ ಹೆಚ್ಚಾಗಿ ನನಗೆ ಮತ್ತೊಂದು ಬೆಳ್ಳಿ ನಾಣ್ಯವನ್ನು ನೀಡುತ್ತಿದ್ದ. ಮಂತ್ರಿಯು ಮಗನ ಮಾತನ್ನು ಕೇಳಿ ಅವನ ಮಗನ ಬುದ್ಧಿವಂತಿಕೆಯನ್ನು ಅರ್ಥಮಾಡಿಕೊಂಡನು. ಇತರರು ಅವನ ಮಗನನ್ನು ಮೂರ್ಖ ಎಂದು ಕರೆದರೂ ಅವನ ಮಗನು ಯಾವಾಗಲೂ ಉತ್ತಮವಾದ ಪ್ರಯೋಜನವನ್ನು ಪಡೆಯುತ್ತಿದ್ದನು. ಇದಾದ ನಂತರ ಯಾವುದೇ ಸಮಯದಲ್ಲಿ ಇತರರು ಅವನ ಮಗನನ್ನು ಮೂರ್ಖ ಎಂದು ಕರೆದಾಗ ಮಂತ್ರಿ ನಗುತ್ತಾ ಸುಮ್ಮನಾಗುತ್ತಿದ್ದನು. ಪ್ರಿಯ ಸ್ನೇಹಿತರೇ, ನೀವು ಗಮನಿಸಿದಿರಬಹುದು, ಕೆಲವು ಜನರು ಸ್ವಲ್ಪ ಕೆಲಸ ಮಾಡುತ್ತಾರೆ ಹಾಗೂ ಅದನ್ನು ದೊಡ್ಡದಾಗಿ ತೋರುತ್ತಾರೆ, ಮತ್ತೆ ಕೆಲವು ಜನರು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾರೆ, ಆದರೆ ಅದನ್ನು ತೋರಿಸಿಕೊಳ್ಳುವುದಿಲ್ಲ. ನೀವು ಮಾಡುತ್ತಿರುವ ಕೆಲಸವು ಸರಿಯಾಗಿದೆ ಎಂದು ನಂಬಿದರೆ ಸಾಕು. ನಿಮ್ಮನ್ನು ಮೂರ್ಖರು ಅಥವಾ ಹುಚ್ಚರು ಎಂದು ಕರೆಯುವವರು ಇದ್ದೇ ಇರುತ್ತಾರೆ. ಪ್ರಪಂಚವು ತಮ್ಮನ್ನು ಅರ್ಥಮಾಡಿಕೊಳ್ಳದವರನ್ನು ಹುಚ್ಚರು ಎಂದು ಕರೆಯುವುದು ಸಾಮಾನ್ಯವಾಗಿದೆ. ಆದುದರಿಂದ ಈ ಕಥೆಯನ್ನು ಹೆಚ್ಚಿನ ಜನರೊಂದಿಗೆ ಹಂಚಲು ಬಯಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮುಂದಿನ ಬಾರಿ ಮತ್ತೊಂದು ಈ ರೀತಿಯ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಆದ್ದರಿಂದ ತಾಳ್ಮೆಯಿಂದಿರಿ, ಕೃತಜ್ಞರಾಗಿರಿ ಮತ್ತು ಜೀವನದಲ್ಲಿ ಮುಂದುವರಿಯಿರಿ. ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.